ನಂಗ್ಲಿ ಠಾಣಾ ವ್ಯಾಪ್ತಿಯಲ್ಲಿ ಬರುವ ದೊಡ್ಡ ಗೊಲ್ಲಹಳ್ಳಿ ಅನ್ನೋ ಒಂದು ಜಾಗದಲ್ಲಿ ನಿನ್ನೆ ಶ್ಯಾಮಲಮ್ಮ ಅನ್ನೋ ಒಂದು ಲೇಡಿ, 45 ವರ್ಷ ಸುಮಾರು ಅವ್ರಿಗೆ, ಅವರು ಭತ್ತ ಬೇರ್ಪಡಿಸುವ ಒಂದು ಏನು ಮಷೀನ್ ಇದೆ, ಆ ಮಷೀನ್ಗೆ ಅವರು ಫಸ್ಟು ಬಟ್ಟೆ ಸಿಗಾಕೊಂಡು ನಂತರ ಅವರು ಡೆತ್ ಆಗಿದ್ದಾರೆ. ಇದು ಈ ಒಂದು ನಿಟ್ಟಿನಲ್ಲಿ ನಾವು ಒಂದು ನೆಗ್ಲಿಜೆಂಟ್ ಆ್ಯಕ್ಟಲ್ಲಿ ಒಂದು FIR ಅನ್ನು ಮಾಡ್ಕೊಂಡಿದ್ದೀವಿ. ಗಂಗಾಧರಪ್ಪ ಅನ್ನೋ ಒಂದು ಈ ಭತ್ತ ಕಟಾವು ಮಷೀನ್ ಆಗಿತ್ತು. ಇದರಲ್ಲಿ ನಾವು this is the second incident that we have noticed. ಮೊದಲು ನಾವು ನಮ್ಮ ಗೌನ್ಪಲ್ಲಿ ಲಿಮಿಟ್ಸಲ್ಲೂ ಕೂಡ ಇದೇ ರೀತಿ ಒಂದು ಅಡ್ಗಲ್ ಹತ್ರ ಈ ಥರ ಒಂದು ಇನ್ಸಿಡೆಂಟ್ ಆಗಿತ್ತು. ಅಲ್ಲೂ ಕೂಡ ಬಟ್ಟೆ ಈ ಯಂತ್ರಕ್ಕೆ ಸಿಗಾಕೊಂಡು ನಂತರ ಅದು ಎಳ್ಕೊಂಡ್ಬಿಡುತ್ತೆ, ಅದು ಅವ್ರನ್ನ ಎಳ್ಕೊಂಡು ಅದನ್ನ ಒಳಗಡೆ ಎಳ್ಕೊಂಡು ಆಮೇಲೆ ಬಾಡಿನೇ ಕಟ್ಟಾಗಿ ಹೋಗ್ಬಿಡುತ್ತೆ. ಸೊ ದಯವಿಟ್ಟು ಎಲ್ಲ ನಾನು ನಮ್ಮ ರೈತ ಬಾಂಧವರಲ್ಲಿ ಮನವಿ ಮಾಡ್ಕೊಳೋದು,
ನೂತನವಾಗಿ ಪ್ರಾರಂಭವಾಗಿರುವ ಶ್ರೀವೇಣು ಟಿವಿಎಸ್ ಶೋರೂಮ್ನಲ್ಲಿ ಟಿವಿಎಸ್ ಕಂಪನಿಯ ಎಲ್ಲಾ ರೀತಿಯ ಪೆಟ್ರೋಲ್ ಮತ್ತು ವಿದ್ಯುತ್ ಚಾಲಿತ ಬೈಕ್ಗಳಿಗಾಗಿ ಇಂದೇ ಭೇಟಿ ನೀಡಿ. ವಿಳಾಸ: ಬೈಪಾಸ್ ರಸ್ತೆ, ಮಾರುತಿ ನೆಕ್ಸಾ ಕಾರ್ ಶೋರೂಮ್ ಪಕ್ಕ, ಕೋಲಾರ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ 9986833899 ಅಥವಾ 9986933299.
ಈ ನೀವು ಯಾವುದೇ ಈ ಕಟಾವು ಯಂತ್ರವನ್ನು ಬಳಸ್ಬೇಕಾದ್ರೆ ಬಿಟ್ಟಿ ಬಟ್ಟೆಯನ್ನು ಹಾಕೋಬೇಡಿ ಅಥವಾ ಬಿಡಿ ಬಟ್ಟೆಯನ್ನು ಹಾಕೋಬೇಡಿ. ಅದು ಎಲ್ಲ ಕಡೆನೂ ವೌಂಡ್ ಅಪ್ ಆಗಿರಬೇಕು, ಎಲ್ಲ ಕಡೆಗೂ ಅದು ಕಫ್ಗೆ ಹಾಕಿರಬೇಕು. ಅದು ಬಿಡಿ ಇದ್ದರೆ ಅವಾಗ ಸಿಗಾಕೊಂಡು ನಿಮ್ಮನ್ನು ಎಳ್ಕೊಂಡ್ಬಿಡುತ್ತೆ, ನಿಮಗೆ ಅದರಿಂದ ಆಚೆ ಬರೋದಕ್ಕೆ ಸಾಧ್ಯನೇ ಆಗೋದಿಲ್ಲ. ಈ ಹೆಣ್ಮಕ್ಳಲ್ಲಿ ಏನಾಗುತ್ತೆ, ಆ ಸೀರೆದು ಏನು ಸೆರಗಿದೆ, ಸೆರಗು ಅದಕ್ಕೆ ಸಿಗಾಕೊಳ್ಳೋ ಒಂದು ಸಾಧ್ಯತೆ ಇದೆ. ಈ ಒಂದು ನಿಟ್ಟಿನಲ್ಲಿ ನೀವೆಲ್ಲರೂ ಕೂಡ ಸ್ವಲ್ಪ ಜಾಗರೂಕರಾಗಿರಿ ಅಂತ ನಾನು ನಮ್ಮ ಜಿಲ್ಲಾ ವ್ಯಾಪ್ತಿ ಪೊಲೀಸ್ ವ್ಯಾಪ್ತಿಯಿಂದ ನಿಮಗೆ ನಾನು ಹೇಳೋದಕ್ಕೆ ಇಷ್ಟಪಡ್ತೀನಿ. ಈ ಒಂದು ನಿಟ್ಟಿನಲ್ಲಿ ನಾವು ಒಂದು FIR ಅನ್ನು ದಾಖಲೆ ಮಾಡಿಕೊಂಡು ನಮ್ಮ ಇನ್ವೆಸ್ಟಿಗೇಷನ್ ಸದ್ಯಕ್ಕೆ ಮುಂದುವರಿಸಿದ್ದೀವಿ. ರಸ್ತೆಯಲ್ಲಿ
ಇದೆ ಸರ್, ಕೆಳಗೆ ಹುಲ್ಲಾಕ್ತಾರೆ.
ಹುಲ್ಲು ಹಾಕೋದಾ?
ಹೌದು.
ಯಾ, ಇಲ್ಲ, this is a genuine problem. ನಾವು ಇದನ್ನ ಈ ಒಂದು ವಿಚಾರವಾಗಿ ನಾವು ಹಲವಾರು ಬಾರಿ ಒಂದು ಸ್ವಲ್ಪ ಕಂಪ್ಲೇಂಟ್ಸ್ ಪಬ್ಲಿಕ್ ಕಡೆಯಿಂದ ಬಂದಿದೆ. ರೈತರಲ್ಲಿ ದಯವಿಟ್ಟು ನೀವು ಆ ಥರ ಮಾಡಬೇಡಿ. ಯಾಕಂದ್ರೆ ಅಲ್ಲಿ ಅವರು ಸಪೋಸ್ ಬಿದ್ದು ಡೆತ್ ಆದರೆ ಅವಾಗ ಹೊಣೆಗಾರಿಕೆ ನಿಮ್ಮೇಲೆ ಬರುತ್ತೆ. ಈ ಎಲ್ಲ ನಮ್ಮ ರೈತ ಬಾಂಧವರಲ್ಲಿ ಈ ಭತ್ತವನ್ನ ಒಣಗಿಸೋದು ಏನು ನೀವು ಹುಲ್ಲನ್ನ ಒಣಗಿಸೋದು ಮಾಡ್ತೀರಾ, ನಡು ರಸ್ತೆಯಲ್ಲೇನೆ ನೀವು ಮಾಡ್ತಾ ಇದ್ದೀರಾ, ಅದನ್ನ ಬೇರೆ ಒಂದು ಜಾಗದಲ್ಲಿ ಮಾಡಿದ್ರೆ ಸೂಕ್ತ. ಇಲ್ಲಿ ಮಾಡೋದ್ರಿಂದ ಯಾರು ಟೂ ವೀಲರ್ಗಳು ಹೋಗ್ತವೆ, ಎಸ್ಪೆಷಲಿ ಟೂ ವೀಲರ್. ಈಗ ಫೋರ್ ವೀಲರ್ ಹೋದ್ರೆ ಪರವಾಗಿಲ್ಲ, ಬಟ್ ಟೂ ವೀಲರ್ಸ್ ಹೋದ್ರೆ ಅಲ್ಲಿ ಜಾರುತ್ತೆ, ಅವ್ರಿಗೆ ಟ್ರ್ಯಾಕ್ಷನ್ ಇರೋದಿಲ್ಲ. ಅದಕ್ಕೆ ಅಲ್ಲಿ ಜಾರಿ ಅವರು ಗಾಯ ಆಗೋದು ಇಲ್ಲ ಅವರು ಮೃತಪಡುವ ಸಾಧ್ಯತೆಗಳು ಇರ್ತವೆ. ದಯವಿಟ್ಟು ಈ ಒಂದು ನಿಟ್ಟಿನಲ್ಲಿ ನೀವೆಲ್ಲರೂ ಕೂಡ ಒಂಚೂರು ಜಾಗರೂಕರಾಗಿ ಇದನ್ನ ಮಾಡ್ಲಿಲ್ದಂಗೆ ಇದ್ರೆ ಸೂಕ್ತ ಅಂತ ನಿಮ್ಮೆಲ್ಲರಲ್ಲಿ ನಾನು ಮನವಿ ಮಾಡ್ತಾ ಇದ್ದೀನಿ. ನೋಟೆಡ್. ನಾವು ನಮ್ಮ ಕಡೆಯಿಂದನೂ ಬೇಕಿದ್ರೆ ನಾವು ಒಂದು ರೇಡಿಯಂ ಸ್ಟಿಕ್ಕರ್ಸ್ನ ಅವ್ರಿಗೆ ಹೋಗಿ ಅಂಟಿಸೋ ವ್ಯವಸ್ಥೆ ಮಾಡ್ತೀವಿ. ಬಟ್ ಅದೇ ಗಾಡಿನ ಕ್ಲೀನ್ ಮಾಡ್ಕೊಂಡ್ರೆ ಸರಿ ಹೋಗ್ಬಿಡುತ್ತೆ ಅದನ್ನ. ಅದೇ ಸೈಡ್ ಇಂಡಿಕೇಟ್ರು, ಆಮೇಲೆ ಪಾರ್ಕಿಂಗ್ ಲೈಟ್ಸ್ ಹಾಕಿಲ್ಲ ಅಂದ್ರೆ ಕಾಣಿಸೋದಿಲ್ಲ. ಇಲ್ಲ, ಆ ವಿಚಾರದಲ್ಲೂ ಅಷ್ಟೇ, ದಯವಿಟ್ಟು ಪಾರ್ಕಿಂಗ್ ಲೈಟ್ಸನ್ನು ಎಲ್ಲರೂ ಒಂದು ಯೂಸ್ ಮಾಡಿ ಅಂತ ನಾನು ಎಲ್ಲ ನಮ್ಮ ಸಾರ್ವಜನಿಕರಲ್ಲಿ ಮನವಿ ಮಾಡ್ತಾ ಇದ್ದೀನಿ.